ನಾನು ಎಲ್ಲರಿಗೂ ಒಂದು ವಿಚಾರ ಏನು ಹೇಳಬೇಕು ಅಂದರೆ, ಯೂಶಲಿ ನನ್ನ ಡೆಬ್ಯೂ ಪ್ರಾಜೆಕ್ಟು ಪುಟ್ಗೌರಿ ಮದುವೆ ಅಂತ ಅನ್ಕೋತಾರೆ, ಅದು ಅಲ್ಲ. ಮತ್ತು ಇನ್ನೊಂದು ಏನಂದರೆ, ಪುಟ್ಗೌರಿ ಅಂತ ಒಂದು ಒಳ್ಳೆ ದೊಡ್ಡ ಮಟ್ಟದ ಪ್ರಾಜೆಕ್ಟ್ ನನಗೆ ಸಿಗಬೇಕಿತ್ತು ಅಂದರೆ ಎಷ್ಟೊಂದು ಅನ್ನೋಟಿಸ್ಡ್ ಪ್ರಾಜೆಕ್ಟ್ಸ್ಗಳನ್ನ ನಾನು ಮಾಡಬೇಕಾಯ್ತು.
ಎಸ್
ಅಂದರೆ ಅದು ನಾನು ನನಗೆ ಏನೋ ಒಂದು ಅಟೆನ್ಷನ್ ಸಿಗುತ್ತೆ ಅಥವಾ ಎಲ್ಲೋ ನಾನು ನೋಟಿಸ್ ಆಗ್ತೀನಿ ಅಂತ ಮಾಡಿದ ಪ್ರಾಜೆಕ್ಟ್ಸ್ ಅಲ್ಲ. ನಾನು ನನ್ನ ಪ್ಯಾಷನ್ಗೋಸ್ಕರ ನಾನು LKGಯಿಂದ ಮಾಡ್ಕೊಂಡು ಬಂದಿದ್ದು. ಆ್ಯಂಡ್ ಫೈನಲಿ 6th ಸ್ಟ್ಯಾಂಡರ್ಡಲ್ಲಿ I got my break.
S.
It took me so many years ನನಗೇನೋ ಒಂದು ಸಿಗೋಕ್ಕೆ. ಸೊ ಅದು ಬಿಡ್ದಿರ ನನಗೆ ಏನೋ ಒಂದು ಸಿಗುತ್ತೆ ಅಂತ ಹೋಗಿದ್ದಲ್ಲ, ನನ್ನ ಹಾರ್ಟ್ನ ನನ್ನ ಪ್ಯಾಷನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಷ್ಟೇ. ಸೊ ಅಷ್ಟು ಇಯರ್ಸ್ ಆದಮೇಲೆ ನನಗೊಂದು ಬ್ರೇಕ್ ಸಿಕ್ತು.
ನೀವು ಆಡಿಷನ್ ಕೊಟ್ಟಿದ್ರ ಅದಕ್ಕೆ?
ಆಡಿಷನ್ ಕೊಟ್ಟಿರಲಿಲ್ಲ, ಯಾಕಂದರೆ ಹಿಂಗೊಬ್ಳು ಚೈಲ್ಡ್ ಆರ್ಟಿಸ್ಟ್ ಇದ್ದಾಳೆ ಅಂತ ಅಷ್ಟರಲ್ಲಿ ಸ್ವಲ್ಪ ಎಸ್ಟಾಬ್ಲಿಷ್ ಆಗಿತ್ತು ನನ್ನ ಪ್ರೀವಿಯಸ್ ಪ್ರಾಜೆಕ್ಟ್ಸ್ಗಳಿಂದ. ರಾಮ್ಜಿ ಸರ್ ಬಂದರು, ಪರಮ್ ಸರ್ ಬಂದರು. ಪರಮ್ ಸರ್ ಇಬ್ಬರು ಬಂದು ನನ್ನ ನೋಡಿ ಆಗತ್ತೋ ಇಲ್ವೋ ಅಂತ ಒಂದ್ಸತಿ ಬಂದು ಆಗಲ್ಲ ಅನ್ಸುತ್ತೆ, ಇವಳು ಹೀರೋಗಿಂತ ಸ್ವಲ್ಪ ಉದ್ದ ಆಗ್ಬಿಟ್ಲು ಅಂತ. ಇವಾಗ ಸಮೀರ್ ಪುರಾಣಿಕ್ ಅಂತ ಸುನಿಲ್ ಪುರಾಣಿಕ್ ಅವರ ಮಗ, ಅವನು ಮಹೇಶ ಕ್ಯಾರೆಕ್ಟರ್ ಮಾಡ್ತಿದ್ದ. ಅವ್ನು ನನಗಿಂತ ಸ್ವಲ್ಪ ಕುಳ್ಳ ಇದ್ದ. ಆಗಲ್ಲ, ವರ್ಕೌಟ್ ಆಗಲ್ಲ, ಸೆಟ್ ಆಗಲ್ಲ, ಹೀರೋ ಸ್ವಲ್ಪ ಕುಳ್ಳ ಆಗ್ಬಿಡ್ತಾನೆ ಅಂತ ಅಂದ್ಕೊಂಡು ಹೋದರು. ಬಟ್ ಪುನಃ ಮತ್ತೆ ಬಂದು, ಇಲ್ಲ ನೀನೇ ಮಾಡಬೇಕು, ನಿನ್ನ ಕೈಲಾಗುತ್ತೆ ಮಾಡು ಅಂತ ಹೇಳಿ. ಆವಾಗ ನಾನು ಮನೇಲಿ ಯೋಚನೆ ಮಾಡಿದೆ, ಮಾಡಬೇಕಾ ಬೇಡವಾ, ಯಾಕಂದರೆ ನಾನು ಬ್ರೇಕ್ ತೊಗೊಬೇಕು ಅಂತ ಆವಾಗಲೇ ಯೋಚನೆ ಮಾಡಿದ್ದೆ. ನಾನು 5th ಆದಮೇಲೆ ಬ್ರೇಕ್ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ.
ಹ್ಮ್.
ಬಟ್ ಸ್ಟಿಲ್ ಇಂಥ ಒಳ್ಳೆ ಪ್ರಾಜೆಕ್ಟ್ನ ನನ್ನ ಕೈ ಬಿಟ್ಟು ಹೋಗೋಕ್ಕೆ ರೆಡಿ ಇರಲಿಲ್ಲ. ಯಾಕಂದರೆ ಬಾಲಿಕಾ ವಧು ಅನ್ನೋದು ದೊಡ್ಡ ಮಟ್ಟದ ಹಿಟ್ಟಾಗಿರೋ ಸೀರಿಯಲ್ ಅದು ಹಿಂದಿಯಲ್ಲಿ.
ಎಸ್
ಆ್ಯಂಡ್ ಕಾನ್ಸೆಪ್ಟ್ ಏನಿದೆ, ಇಡೀ ಸೀರಿಯಲ್ದು ಬೇಸ್ ಏನಿದೆ, ಒಂದು ಬಾಲ್ಯದಲ್ಲೇ ಮದುವೆ ಆಗಿ ಅತ್ತೆ ಮನೆಗೆ ಹೋಗಿ ಅಲ್ಲಿ ಹೆಂಗೆ ಸಂಭಾಳಿಸ್ತಾಳೆ ಅವಳ ಜೀವನಾನ, ಅಲ್ಲಿ ಎಲ್ರ ಮನಸ್ಸು ಹೆಂಗೆ ಗೆಲ್ತಾಳೆ ಅನ್ನೋದು ಇದ್ದಿದ್ದು. ಸೊ ಇಷ್ಟು ಚಾಲೆಂಜಿಂಗ್ ಕ್ಯಾರೆಕ್ಟರು ನಂಗೆ ಇಷ್ಟು ವರ್ಷದಲ್ಲಿ ಮತ್ತೆ ಸಿಗ್ತಾ ಇದೆ, why not, ನಾನು ಮಾಡ್ತೀನಿ. ಆ್ಯಂಡ್ ಒಳ್ಳೆ ಸೋಷಿಯಲ್ ಮೆಸೇಜ್ ಕೂಡ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ. ಬಟ್ ಏನಂದರೆ ನಮ್ಮ ಅಮ್ಮನ ಸಪೋರ್ಟ್ ನನಗೆ ಯಾವಾಗಲೂ ಇತ್ತು. ಸೊ ಹಾಗಾಗಿ ಅವರು ನನ್ನ ಪುಷ್ ಮಾಡಿದ್ರು, ಮಾಡು ಪರವಾಗಿಲ್ಲ ಏನಾಗಲ್ಲ ಅಂತ. And we did it finally.
S.
And ಇವತ್ತಿನವರೆಗೂ ಜನ ನನಗೆ ಆ ಪ್ರೀತಿ ಕೊಡ್ತಾರೆ, ಆ ವಿಶ್ವಾಸ ಕೊಡ್ತಾರೆ, ಪುಟ್ಟಗೌರಿ ಅಂತಲೇ ಕರೀತಾರೆ. ಅಂದರೆ ಪ್ರಾಬಬ್ಲಿ ಅಲ್ಲಿ ಇಡೀ ಸೆಟ್ಟಲ್ಲಿ ಯಾರ್ಯಾರಿದ್ರು ಅವರೆಲ್ರಿಗೂ ನನ್ನ ಕೃತಜ್ಞತೆ ಹೇಳಬೇಕು ಅನಿಸುತ್ತೆ. Because ಏನೋ ಕರೆಕ್ಟ್ ಕರೆಕ್ಟ್ ಟೈಮಿಗೆ ತಿಂಡಿ ಮಾಡೋದ್ರಿಂದ ಹಿಡಿದು ಲೈಟ್ ಸೆಟ್ ಮಾಡೋವರೆಗೂ ಅವರೆಲ್ಲ ಇದ್ದಿದ್ರಿಂದನೇ ಇವತ್ತು ನನಗೆ ಈ ರೆಕಗ್ನಿಷನ್ ಸಿಕ್ಕಿರೋದು. ಇಲ್ಲಾಂದರೆ ಸಿಗ್ತಾ ಇರಲಿಲ್ಲ. ಅವ್ರು ಅವ್ರ ಕೆಲಸನ ಚೆನ್ನಾಗಿ ಮಾಡಿರಲಿಲ್ಲ ಅಂದಿದ್ರೆ ನನಗೆ ನನ್ನ ಕೆಲಸನ ಚೆನ್ನಾಗಿ ಮಾಡಿದಿದ್ರು ನಾನು ಕಾಣಿಸ್ಕೋತಾ ಇರಲಿಲ್ಲ. ಸೊ ಅವ್ರಿಗೆಲ್ಲ ಕೃತಜ್ಞತೆ ಹೇಳಬೇಕು, ಯಾಕಂದರೆ ಇವತ್ತಿನವರೆಗೂ ನನಗೆ ಜನ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂತ.
ಖಂಡಿತ ಖಂಡಿತ.